ಅಧ್ಯಕ್ಷತೆ ವಹಿಸಿರುವ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರೇ ಎಂ ಎಲ್ ಸಿ ಆದ ಗೋವಿಂದರಾಜಣ್ಣ ಅವರೇ ತಾಲೂಕು ಅಧ್ಯಕ್ಷರಾದ ಕಾಡಿನಹಳ್ಳಿ ನಾಗರಾಜ್ ಅವರೇ ಬಿಜೆಪಿ ಮುಖಂಡರ ಸುಂದರ್ ಅವರೇ ಮತ್ತೆ ಮಿಕ್ಕಿದ್ವ ಎಲ್ಲ ಗಣ್ಯರೇ ನಾಡಿದ್ದು ನಮ್ದು ಎಲೆಕ್ಷನ್ ಇದೆ ಕಾಲಾವಕಾಶ ಬಹಳ ಕಡಿಮೆ ಇದೆ ಮತ್ತೆ ಕೋಲಾರು ಮತ್ತೆ ಚಿಂತಾಮಣಿಗೆ ಹೋಗ್ಬೇಕಾಗುತ್ತೆ ಅದಕ್ಕೆ ನಮ್ಮ ಶಾಸಕರನ್ನು ಕೇಳ್ಕೊಂಡೆ ದಯವಿಟ್ಟು ಒಂದು ಎರಡು ನಿಮಿಷ ನಾನು ಮಾತಾಡ್ಬಿಟ್ಟು ಹೋಗ್ತೀನಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಫಸ್ಟ್ ನಿನಗೆ ಕೊಡ್ತೀನಿ ಮಾತಾಡ್ಬಿಡು ಇವತ್ತು ನಾಳೆ ದಯವಿಟ್ಟು ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಕ್ಕೆ ಓಟ್ ಕೊಡಬೇಕು ಅಂತ ಪ್ರಚಾರ ಮಾಡಿ ಓಟ್ ಕೇಳೋ ಜವಾಬ್ದಾರಿ ನಿಮ್ಮದು ಅದು ವೇದಿಕೆ ಮೇಲೆ ಇರುವವ್ರದ್ದು ವೇದಿಕೆ ಕೆರೆ ಇರೋರ್ದು ಇಬ್ಬರದು ನಿಮ್ಮ ಜವಾಬ್ದಾರಿ ಯಾಕಂದ್ರೆ ಒತ್ತ ರೈತ ಮಹಿಳೆ ಓಟ್ ಹಾಕಿ ಎರಡನೇ ಕ್ರಮ ಸಂಖ್ಯೆ ಓಟ್ ಹಾಕಿ ನಮ್ಮನ್ನು ಡೆಲ್ಲಿಯಲ್ಲಿ ಮೋದಿ ಅವ್ರಿಗೆ ಅನುಕೂಲ ಆಗುತ್ತೆ ಇಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಏನು ಗೆದ್ದು ಹೋಗ್ತೀನಿ ಅವ್ರಿಗೂ ಒಂದು ಬಲ ಕೊಡುತ್ತೆ ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಇಬ್ಬರು ಮೂರು ಈ ಮೂರು ಸೀಟ್ ಏನ್ ತಗೊಂಡಿದ್ರು ಹಾಸನ್ನು ಮಂಡ್ಯ ಮತ್ತೆ ಕೋಲಾರ ಈ ಮೂರು ಕ್ಷೇತ್ರ ಗೆದ್ದುಕೊಂಡು ನಮ್ಮ ಪಕ್ಷದ ಏನು ಒಂದು ಗೌರವ ಇದೆಯೋ ಮೋದಿ ಅವರ ಹತ್ರ ಅದನ್ನ ಹಂಗೆ ಉಳಿಸ್ಕೋಬೇಕಾಗುತ್ತೆ ನಾವು ಅದಕ್ಕೆ ಈ ಮೂರು ಕ್ಷೇತ್ರ ಗೆಲ್ಸ್ಕೊಂಡು ಹೋಗ್ಬೇಕಾಗುತ್ತೆ ದಯವಿಟ್ಟು ನೀವು ಇಪ್ಪತ್ತಾರನೇ ತಾರೀಕು ನಾಡಿದ್ದು ಏನ್ ಎಲೆಕ್ಷನ್ ನಡೆಯುತ್ತೋ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡು ಓಟ್ ಹಾಕಿ ಅಂತ ಕೇಳಿ ಆಲ್ರೆಡಿ ಕುಮಾರಣ್ಣ ಬಂದಾಗ ನಮ್ಮ ಶಾಸಕರು ಹೇಳಿದ್ದಾರೆ ಎಲ್ಲಾರಿಗಿಂತೂ ಎಂಟು ಕ್ಷೇತ್ರದಲ್ಲಿ ಎಲ್ಲರಿಂತೂ ಜಾಸ್ತಿ ಓಟ್ ನಾನು ಮುಳುಭಾಗ್ಲಲ್ಲಿ ಕೊಡಿಸ್ತೀನಿ ಅಂತ ನನ್ನ ನಂಬಿಕೆ ನಾನು ಸಮೃದ್ಧಿ ಮಂಜಣ್ಣ ಅವ್ರ ಮೇಲೆ ಇಟ್ಟಿದ್ದೀನಿ ಅವರು ಇಟ್ಟಿದ್ದಾರೆ ಆ ನಂಬಿಕೆ ನೀವು ಉಳಿಸ್ಕೊಂತೀರಾ ಅಂತ ನಾನು ನಾನು ನಂಬಿದ್ದೀನಿ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಅಡಿಗೆ ಓಟ್ ಹಾಕಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ